ಯಾರಾಗಬೇಕು ಮುಂದಿನ ಪ್ರಧಾನಿ?
ಮೋದಿಜಿನೇ ನಮ್ಮ ಪ್ರಥಮ ಆಯ್ಕೆ ಆಗಿರ್ತೈತೆ.
ಪ್ರಧಾನಿ ಮೋದಿನೇ ಆಗ್ಬೇಕು ಮೇಡಮ್.
ಲೋಕಸಭಾ ಕ್ಷೇತ್ರದಲ್ಲಿ ನಾವು ಗಾಯತ್ರಿ ಸಿದ್ದೇಶ್ವರನ್ನ ಆಯ್ಕೆ ಮಾಡೋಕ್ಕೆ ಇಷ್ಟ.
ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಿದ್ದಾರೆ.
ಸ್ಮಾರ್ಟ್ ಸಿಟಿ ಆಯಿತು ದಾವಣಗೆರೆ, ಎರಡೂ ನಾರಿ ಶಕ್ತಿಗಳೇ ಇರೋ ಅಭಿವೃದ್ಧಿ ಕಾರ್ಯನೂ ಇದೆ.
ನೋಡಿ,
ಈಗ ಅಲ್ಲಿ ನಮ್ಗೆ ಕಾಂಗ್ರೆಸ್ ಬೇಡ, ನಾವು ಬಿಜೆಪಿನೇ ನಾವು ಕೇಳೋದು.
ಗ್ಯಾರಂಟಿ ಯಾರು ಕೇಳಿರಲಿಲ್ಲ ಮೇಡಮ್ ಅವರ.
ಯಾವ ಗ್ಯಾರಂಟಿಗಳನ್ನ ನಂಬೋದಿಲ್ಲ. ಗ್ಯಾರಂಟಿ ಕೊಟ್ಟಿರೋದು ನಮ್ಮ ದುಡ್ಡಿಂದನೇ ಕೊಟ್ಟಿರೋದು. ಯಾರು ಕೇಳಿದ್ರು? ಈಗ ಕರೆಂಟ್ ಕೊಟ್ಟಿಲ್ಲ ಅಂತ ಯಾರು ಸತ್ತಿಲ್ಲ, ಅಕ್ಕಿ ಕೊಟ್ಟಿಲ್ಲ ಅಂತ ಯಾರು ಸತ್ತಿಲ್ಲ.
ಕಂಡಕ್ಟರ್ಗಳು, ಡ್ರೈವರ್ಗಳೆಲ್ಲ ಹೊಡೀತಾರೆ.
ನಮಗೆ ಗ್ಯಾರಂಟಿ ಬೇಕಿರಲಿಲ್ಲ.
ಗಾಯತ್ರಿ ಸಿದ್ದೇಶ್ವರನ್ನೇ ಗೆಲ್ಲಿಸ್ಬೇಕು ಅಂತ.
ಎಲ್ಲಿಂದ ನೀವು?
ನಾವು ಕುರ್ಕಿ, ದಾವಣಗೆರೆ ತಾಲೂಕು ಕುರ್ಕಿ ಗ್ರಾಮ.
ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ಯಾರಾಗಬೇಕು ಮುಂದಿನ ಪ್ರಧಾನಿ?
ದೇಶಕ್ಕೆ ರಕ್ಷಣೆ ಕೊಡ್ತಿರುವಂಥ ಮೋದಿಜಿನೇ ನಮ್ಮ ಪ್ರಥಮ ಆಯ್ಕೆ ಆಗಿರ್ತೈತೆ. ಹಾಗಾಗಿ ನಾವಿಲ್ಲಿ ದಾವಣಗೆರೆ ಲೋಕಸಭಾ ವಿಧಾನ ಲೋಕ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಗಾಯತ್ರಿ ಸಿದ್ದೇಶ್ವರನ್ನ ಆಯ್ಕೆ ಮಾಡೋಕ್ಕೆ ಇಷ್ಟ.
ಸೊ ಇಲ್ಲಿ ದಾವಣಗೆರೆ ಕ್ಷೇತ್ರದಲ್ಲಿ ಗಾಯತ್ರಿ ಸಿದ್ದೇಶ್ ಅವರನ್ನೇ ಗೆಲ್ಲಿಸ್ತೀರಾ ಅಂತ ಹೇಳ್ತೀರಾ?
ಹೌದು
ಓಕೆ, ಎಷ್ಟು ಮತಗಳಿಂದ ಗೆಲ್ಬೋದು ಸರ್ ಅಂದಾಜು?
ಮೇಡಮ್. ಈಗ ನಾವು ನಮ್ಮ ಒಂದು ಗ್ರಾಮವನ್ನು ಲೆಕ್ಕಕ್ಕೆ ತಗೊಂಡಾಗ ನಾವು ಅತಿ ಹೆಚ್ಚಿನ ಮತದಿಂದ ಗೆಲ್ಲಿಸ್ಬೇಕು ಅಂತಿದ್ದೀವಿ. ಹಾಗೆ ಈ ಲೋಕಸಭಾ ವಿಧಾನ ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರಗಳನ್ನ ನಾವು ಪ ಪರಿಗಣನೆಗೆ ತಗೊಂಡಾಗ ನಾವು ಎರಡು ಲಕ್ಷದಕ್ಕಿಂತ ಹೆಚ್ಚಿನ ಮತದಿಂದ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಈಗ ಪ್ರೆಸೆಂಟ್ ಎಂ ಪಿ ಬಂದು ಜಿ ಎಂ ಸಿದ್ದೇಶ್ವರ್ ಅವರು, ಇಲ್ಲಿ ಕಾರ್ಯಗಳೆಲ್ಲ ಆಗಿದೆಯಾ?
ಜಿ ಎಂ ಸಿದ್ದೇಶ್ವರ್ ಅವರು. ಆಗಿದೆ ಮೇಡಮ್. ಎಕ್ಸಾಂಪಲ್ ಅಂತಂದರೆ ಈಗ ಸ್ಮಾರ್ಟ್ ಸಿಟಿ ಆಯಿತು ದಾವಣಗೆರೆ, ಇಷ್ಟು ವರ್ಷ ಆಗಿರಲಿಲ್ಲ, ಈಗ ಸ್ಮಾರ್ಟ್ ಸಿಟಿ ಆಗಿದೆ. ರೈಲ್ವೆ ಬ್ರಿಡ್ಜ್ಗಳೆಲ್ಲ ಆಗಿದೆ, ರೈಲ್ವೆ ಸೇತುವೆಗಳನ್ನೆಲ್ಲ ಮೇಲ್ ಸೇತುವೆಗಳನ್ನೆಲ್ಲ ಮಾಡ್ತಿದ್ದಾರೆ. ಹಾಗೆ ಸುಮಾರು ಅನುದಾನಗಳನ್ನ ತಂದಿದ್ದಾರೆ.
ಹ್ಮ್ ಹ್ಮ್
ಮುಂದೆ ನಾವು ಅದೇ ನಿರೀಕ್ಷೆಯಲ್ಲೇ ಇದ್ದೀವಿ. ಮೋದಿಯವರ ಒಳ್ಳೆಯ ಆಡಳಿತದಿಂದ ನಾವು ನಂಬರ್ ಒನ್ ಭಾರತನ ನಾವು ಕಾಣ್ಬೋದು ನಾವು.
ಓಕೆ, ಸೊ ಇವಾಗ ಆಪೋನೆಂಟ್ ನೋಡೋದಾದ್ರೆ ಪ್ರಭಾ ಮಲ್ಲಿಕಾರ್ಜುನ್ ಅವರು, ಅವರ ಬ್ಯಾಕ್ಗ್ರೌಂಡ್ ಸಹ, ಅವರು ಫ್ಯಾಮಿಲಿ ಸಹ ರಾಜಕಾರಣದಿಂದನೇ ಬಂದಿರೋ, ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಸ್ತಾ ಅಲ್ವಾ?
ಹೌದು ಹೌದು, ಚಾಲೆಂಜಿಂಗ್ ಆಗಿರುತ್ತೆ. ಯಾಕೆಂತಂದರೆ ಎರಡೂ ನಾರಿ ಶಕ್ತಿಗಳೇ ಇರೋದು. ಸೊ ಹಾಗಾಗಿ ಹೆಣ್ಮಕ್ಳು ಸ್ಟ್ರಾಂಗ್ ಇರೋದ್ರಿಂದ ಫೈಟ್ ಇದ್ದೇ ಇರುತ್ತೆ.
ಹ್ಮ್ ಸೊ ಮೋದಿ ಅವ್ರನ್ನ ನೋಡಿ ಇಲ್ಲಿ ಜಿ ಎಂ ಸಿದ್ದೇಶ್ವರ್ ಅವ್ರ ಪತ್ನಿಯವರು ಗೆಲ್ಬೋದು ಅಂತನಾ, ಅಥವಾ ಅವರ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ?
ಅಭಿವೃದ್ಧಿ ಕಾರ್ಯನೂ ಇದೆ, ಭಾರತದ ರಕ್ಷಣೆನೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಕ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದೀವಿ. ಈಗ ಅಲ್ಲಿ ನಮ್ಗೆ ಕಾಂಗ್ರೆಸ್ ಬೇಡ, ನಾವು ಬಿ ಜೆ ಪಿನೇ ನಾವು ಕೇಳೋದು.
ಓಕೆ, ಸೊ ಒಂದಷ್ಟು ಗ್ಯಾರಂಟಿಗಳನ್ನ ಕೊಟ್ಟಿದ್ರು ಸರ್ ಕಾಂಗ್ರೆಸ್ ಅವರು, ಅದೇನಾದ್ರೂ ಎಫೆಕ್ಟ್ ಆಗುತ್ತಾ?
ದೇಶದ ರಕ್ಷಣೆಗೋಸ್ಕರ ಬಿ ಜೆ ಪಿ ಬೇಕು ಮೇಡಮ್. ನಾವು ಯಾವ ಗ್ಯಾರಂಟಿಗಳನ್ನ ನಾವು ಯಾವ ಗ್ಯಾರಂಟಿಗಳನ್ನ ನಂಬೋದಿಲ್ಲ. ಯಾಕೆಂತಂದರೆ ಅವ್ರು ಗ್ಯಾರಂಟಿ ಕೊಟ್ಟಿರೋದು ನಮ್ಮ ದುಡ್ಡಿಂದನೇ ಕೊಟ್ಟಿರೋದು. ಯಾರು ಕೇಳಿದ್ರು? ಯಾರಾದರೂ ನಮಗೆ ಬಸ್ ಫ್ರೀ ಕೇಳಿದ್ರಾ? ಕರೆಂಟ್ ಫ್ರೀ ಕೇಳಿದ್ರ? ಯಾರು ಯಾರು ಸ ಯಾರು ಸತ್ತಿಲ್ಲ ಮೇಡಮ್. ಈಗ ಕರೆಂಟ್ ಕೊಟ್ಟಿಲ್ಲ ಅಂತ ಯಾರು ಸತ್ತಿಲ್ಲ, ಅಕ್ಕಿ ಕೊಟ್ಟಿಲ್ಲ ಅಂತ ಯಾರು ಸತ್ತಿಲ್ಲ, ಹೌದ್ರಾ? ನಮಗೆ ಗ್ಯಾರಂಟಿ ಬೇಕಿರಲಿಲ್ಲ. ಈಗ ಈ ಆಶ್ವಾಸನೆಗಳೆಲ್ಲ ಹೆಂಗೆ ಅಂತಂದರೆ ತೋರ್ ತೋರ್ಪಡೆಗೆ ಅಷ್ಟೇ ಇದು. ನಮಗೆ ಬೇಕಾಗಿರೋದು ಒಳ್ಳೆಯ ಆಡಳಿತ, ಒಳ್ಳೆಯ ಅಭಿವೃದ್ಧಿ, ಒಳ್ಳೆಯ ರಕ್ಷಣೆ, ಇದು ಇಂಪಾರ್ಟೆಂಟ್.
ಹ್ಮ್ ಓಕೆ,
ಯಾವ ಗ್ಯಾರಂಟಿಗಳು ನಮಗೆ ಬೇಕಾಗಿಲ್ಲ.
ಕುರ್ಕಿ, ದಾವಣಗೆರೆ ತಾಲೂಕು.
ಯಾರಾಗ್ಬೇಕು ಸರ್ ಮುಂದಿನ ಪ್ರಧಾನಿ?
ಪ್ರಧಾನಿ ಮೋದಿನೇ ಆಗ್ಬೇಕು ಮೇಡಮ್.
ಯಾಕೆ?
ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಒಳ್ಳೆ ಭಾರತಕ್ಕೆ ಒಳ್ಳೆ ಹೆಸರಿದೆ. ಸೀದಾ ವಿಶ್ವ ಮಟ್ಟದಲ್ಲಿ ಹೆಸರಾಗೋ ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಅದರಿಂದ ಮೋದಿನೇ ಆಗ್ಬೇಕು.
ಖರ್ಗೆ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ, ಹಾಗೆ ರಾಹುಲ್ ಗಾಂಧಿ ಅವರು ಹೆಸರು ಕೇಳಿ ಬರ್ತಾ ಇದೆ, ಸೊ ಅವ್ರಿಗೆ ಚಾನ್ಸ್ ಇಲ್ವಾ?
ಎಲ್ಲ ರಾಜಕಾರಣಿಗಳಿಗೂ ವಹಿಸ್ಕೊಂಡ್ರೆ ಮೋದಿನೇ ಫಸ್ಟ್ ಮೇಡಮ್.
ಮೋದಿನೇ ಬೆಸ್ಟ್ ಅಂತೀರಾ?
ಮೋದಿ ಮೋದಿನೇ ಬೆಸ್ಟ್.
ಓಕೆ, ಸೊ ಇವಾಗ ಒಂದಷ್ಟು ಗ್ಯಾರಂಟಿ ಇದಾವಲ್ಲ ಸರ್?
ಗ್ಯಾರಂಟಿ ಯಾರು ಕೇಳಿರಲಿಲ್ಲ ಮೇಡಮ್ ಅವ್ರೆ.
ಹ್ಮ್
ಅವ್ರು ಅಧಿಕಾರಕ್ಕೆ ಬರಬೇಕು ಅಂತ ಗ್ಯಾರಂಟಿ ಜಾರಿ ಮಾಡಿದ್ರೆ ವಿನ
ಅಲ್ಲ, ಆ ಗ್ಯಾರಂಟಿಗಳಿಂದ ಏನಾದ್ರೂ ಅಫೆಕ್ಟ್ ಆಗುತ್ತಾ ಈ ಎಲೆಕ್ಷನ್ಗೆ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಆಗೋದಿಲ್ಲ. ಈಗ ಗ್ಯಾರಂಟಿ ಇದರಲ್ಲಿ ಏನಾಗಿದೆ, ಎಷ್ಟು ಎಫೆಕ್ಟ್ ಆಗಿದೆ, ಎಷ್ಟು ನೋವಾಗಿದೆ ಎಲ್ಲರಿಗೂ ಅಂತ ಆಗಲಿ ಈಗೆಲ್ಲ ಜನ ನೋಡ್ಕೊಂಬಿಟ್ಟಿದ್ದಾರೆ. ಈ ಬಸ್ ಫ್ರೀ ಮಾಡಿದ್ರು ಡೈಲಿ ಓಡಾಡೋಂಥ ಜನಗಳಿಗೆ ಬಸ್ ಹತ್ತೋದು ಕಷ್ಟ ಆಗಿತ್ತು.
ಓಕೆ.
ಫ್ರೀಯಾಗಿ ಎಲ್ಲ ಎಷ್ಟೆಷ್ಟು ಬಸ್ಗಳೆಲ್ಲ ಮುರಿದ್ರು, ಕಂಡಕ್ಟರ್ಗಳು ಡ್ರೈವರ್ಗಳೆಲ್ಲ ಹೊಡೀತಾರೆ ನಾನು ಹತ್ಸಲ್ಲಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಆ ಥರ ಎಫೆಕ್ಟ್ ಆಗಿದೆ ಮೇಡಮ್ ಅವರು.
ಹ್ಮ್ ಹ್ಮ್
ಯಾರೂ ಕೇಳಿರಲಿಲ್ಲ, ಅವ್ರು ಎರಡು ಸಾವಿರ ಕೊಡ್ರಿ ಅಂತ ಕೇಳಿರಲಿಲ್ಲ, ಕರೆಂಟ್ ಫ್ರೀ ಕೊಡ್ರಿ ಅಂತ ಕೇಳಿರಲಿಲ್ಲ.
ಹ್ಮ್
ಎಷ್ಟೋ ವರ್ಷದಿಂದಲೂ ಎಲ್ಲರೂ ಅವ್ರವರೇ ದುಡ್ಕೊಂಡು ಅವ್ರವರೇ ಕಟ್ಕೊಂಬಂದು ಅವ್ರು ಗೆಲ್ಲಬೇಕು ಅಂತೇಳಿ ಗ್ಯಾರಂಟಿ ಕೊಟ್ಟರೆ ವಿನ ಜನಗಳಿಗೇನು ಅಂತ ಇದಾಗಲಿಲ್ಲ.
ಹ್ಮ್
ಮತ್ತೆ ಕೊಟ್ಟಿದ್ದಾರೆ, ಎಲ್ಲರೂ ತಗೊಂತಿದ್ದಾರೆ.
ಸೊ ಸುಮ್ಮನೆ ಆಶ್ವಾಸನೆ ಕೊಟ್ಟಿದ್ದು ಅದು ಕಾರ್ಯರೂಪಕ್ಕೆ ತಂದಿಲ್ಲ ಅಂತೀರಾ?
ಅದು ನಮ್ಮ ದುಡ್ಡು ಆಶ್ವಾಸನೆ ತಂದಿದ್ದಾರೆ ತಂದಿದ್ದಾರೆ ಕಾರ್ಯರೂಪಕ್ಕೆ ಬಂದಿದೆ.
ಹ್ಮ್
ಕೆಲವ್ರಿಗೆ ಬಂದಿಲ್ಲ, ಕೆಲವ್ರಿಗೆ ಬಂದಿದ್ದಾವೆ.
ಹ್ಮ್ ಹ್ಮ್
ಮತ್ತು ಸರ್ ಅವ್ರು ಕೊಡ್ತಿದ್ದಾರೆ, ನಮ್ಮ ಟ್ಯಾಕ್ಸ್ ದುಡ್ಡೇ ನಮಗೆ ಕೊಡ್ತಿದ್ದಾರೆ ಅಂತೇಳಿ ತಗೊಂತಿದ್ದಾರೆ ವಿನ ಅದರಿಂದ ಅನುಕೂಲ ಅಂತೂ ಯಾರಿಗೂ ಇದಾಗಿಲ್ಲ.
ಹಾ ಸೊ ಎಲ್ರಿಗೂ ರೀಚ್ ಆಗ್ತಾ ಇಲ್ಲ ಸಮಾನವಾಗಿ ಅಂತೀರಾ?
ಎಲ್ಗೂ ರೀಚ್ ಆಗ್ತಾ ಇಲ್ಲ, ಎಲ್ಗೂ ರೀಚ್ ಆಗ್ತಾ ಇಲ್ಲ.
ಓಕೆ. ಸೊ ಇವಾಗ
ಕೆಲ ಕೆಲವ್ರಿಗೆ ಬಂದಿಲ್ಲ ಮೇಡಮ್, ಭಾಳ ಜನಕ್ಕೆ ಬಂದಿಲ್ಲ ಅದು.
ಸೊ ಇವಾಗ ಇಲ್ಲಿ ಲೋಕಲಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಹಾಗೆ ಗಾಯತ್ರಿ ಸಿದ್ದೇಶ್ವರ್ ಅವರು ಕಂಪೀಟ್ ಮಾಡ್ತಿದ್ದಾರೆ.
ಅಲ್ಲ, ಪ್ರಭಾ ಮಲ್ಲಿಕಾರ್ಜುನ್ ಪ್ರಭಾ ಮಲ್ಲಿಕಾರ್ಜುನ್ ಒಳ್ಳೆ ವ್ಯಕ್ತಿ ಮೇಡಮ್, ಅದ್ರ ಬಗ್ಗೆ ಏನು ಮಾತಿಲ್ಲ.
ಹ್ಮ್
ಆದರೆ ದೇಶ ನೋಡಿದರೆ ನಾವು ಗಾಯತ್ರಿ ಸಿದ್ದೇಶ್ವರನ್ನೇ ಗೆಲ್ಲಿಸ್ಬೇಕು ಅನ್ನೋ
ಸೊ ನೀವು ಇಲ್ಲಿ ಮೋದಿ ಅವ್ರನ್ನ ನನ್ ಮೈಂಡಲ್ಲಿ ಇಟ್ಕೊಂಡು ಗಾಯತ್ರಿ ಸಿದ್ದೇಶ್ ಅವ್ರಿಗೆ ಓಟ್ ಹಾಕಿ ಗೆಲ್ಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಇದೆ ಮೇಡಮ್. ಅದೇ ಅಭಿವೃದ್ಧಿ ಕೆಲಸನೂ ಮಾಡಿದ್ದಾರೆ ಮೇಡಮ್.
ಓಕೆ. ಸೊ ಅವ್ರ ಹ್ಮ್ ಹ್ಮ್
ಗಾಯತ್ರಿ ಸಿದ್ದೇಶ್ವರು ಮಾಡಿದ್ದಾರೆ, ಸಿದ್ದೇಶಣ್ಣರು ಅವ್ರ ಅಪ್ಪಾಜಿ ಮಲ್ಲಿಕಾರ್ಜುನ್ ಇದ್ದಾಗಲೂ ಮಾಡಿದ್ದಾರೆ.
ಹ್ಮ್
ಅದು ಸ್ವಲ್ಪ ಬರುತ್ತೆ. ಆದರೆ ಮೋದಿ ಬೇಕು ಅಂತೇಳಿ ನಾವು ಇವತ್ತು B J P ಹಾಂ ಹಾಂ.
that is main thing.